ಹಾಯ್, ಹಲೋ, ನಮಸ್ತೆ, welcome back to my new vlog. ನಾನು ನಿಮ್ಮ ಪ್ರೀತಿಯ Anithalakshmi. ಇವತ್ತು ನಮ್ಮ ಗ್ರಾಮದಲ್ಲಿ ನವರಾತ್ರಿಗೆ ನಮ್ಮ ಗ್ರಾಮ ದೇವತೆಯಾದ ಶ್ರೀ ಗಡಿಚೋಡು ಮಾರಮ್ಮನವರು 9 ದಿನದ ನವರಾತ್ರಿ ಪೂಜೆಗೆ ಕುಳಿತಿದ್ದಾರೆ. ಹೇಗೆಲ್ಲ ಅಲಂಕಾರಗೊಂಡಿದ್ದಾರೆ ನೋಡೋಣ ಬನ್ನಿ. ಶ್ರೀದೇವಿಯು ಶರಣ ನವರಾತ್ರಿಯ ಕಾರ್ಯಕ್ರಮದ ಪ್ರಯುಕ್ತ ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ ರೂಪದಲ್ಲಿ ಶ್ರೀದೇವಿಯು ನವರಾತ್ರಿಯ 9 ದಿನಗಳಾದ ಮೊದಲನೇ ದಿನದ ಇಂದು ಶೈಲಪುತ್ರಿ ರೂಪದಲ್ಲಿ ಅಲಂಕಾರಗೊಂಡು ತ್ರಿಲೋಕ ಸುಂದರಿಯಾಗಿ ಜಗನ್ಮಾತೆಯಾಗಿ ಬಂದ ಸದ್ಭಕ್ತರಿಗೆ ಶ್ರೀದೇವಿಯು ಶೈಲಪುತ್ರಿಯ ರೂಪದಲ್ಲಿ ಕಂಡ ಕ್ಷಣ ಶ್ರೀದೇವಿಯ ಎಲ್ಲ ಭಕ್ತಾದಿಗಳಿಗೆ ನೆನೆದಲ್ಲಿಯೇ ಸನ್ಮಾರ್ಗವನ್ನುಂಟು ಮಾಡಲಿ ಎಂದು ಸಮಸ್ತ ಭಕ್ತರಿಗೂ ದೇವಿಯು ಆಯುರ್ ಆರೋಗ್ಯ ಐಶ್ವರ್ಯ ಅಂತಸ್ತು ನೀಡಿ ಸದಾ ಶ್ರೀದೇವಿಯ ಕೃಪೆ ಭಕ್ತಾದಿಗಳ ಮೇಲೆ ಇರಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಮೊದಲನೇ ದಿನದ ನವರಾತ್ರಿಯ ಪೂಜೆ ಪ್ರಾರಂಭಗೊಂಡಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಗೆ ಏನಾದರೂ ನಮ್ಮ ದೇವಿ ಗ್ರಾಮ ದೇವಿಯ ಬಗ್ಗೆ ಹೇಳೋದಿದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ಹೇಗಿದೆ ನಮ್ಮ ಗ್ರಾಮ ದೇವತೆ ಎಂದು, ಶ್ರೀ ಗಡಿಚೋಡು ಮಾರಮ್ಮನವರು ಹೇಗೆ ಕಾಣುತ್ತಿದ್ದಾರೆ ಎಂದು ದಯವಿಟ್ಟು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನೋಡಿ, ಇವತ್ತು ನವರಾತ್ರಿಯ ಮೊದಲನೇ ದಿನ ಆಗಿರೋದ್ರಿಂದ ಶೈಲಪುತ್ರಿಯ ವೇಷ ಧರಿಸಿ ತಾಯಿ ಜಗನ್ಮಾತೆಯು ಭಕ್ತಾದಿಗಳನ್ನು ಆಶೀರ್ವಾದಿಸುತ್ತಾ ಕೂತಿದ್ದಾಳೆ ನವರಾತ್ರಿಯ ಪೂಜೆಗೆ. ಈ ದಿನ ಮೊದಲನೇ ದಿನ ಆಗಿರುವುದರಿಂದ ಕಿತ್ತಳೆ ಬಣ್ಣದ ಸೀರೆಯನ್ನು ಧರಿಸಿದ್ದಾರೆ. ಹಾಗೆ ನೋಡಿ, ಎಲ್ಲರೂ ನಮ್ಮ ಗ್ರಾಮಸ್ಥರೆಲ್ಲರೂ ಪೂಜೆಗೆ ಬಂದು ಕೂತಿದ್ದಾರೆ. ದೇವಿದು 9 ದಿನವೂ ಕತೆ ಪುರಾಣ ಎಲ್ಲ ನಮ್ಮ ಊರಲ್ಲಿ ನಡೆಯುತ್ತೆ. ಹಾಗಾಗಿ ದೇವಿ ಕತೆ ಪುರಾಣ ಕೇಳೋದಕ್ಕೆ ಎಲ್ಲರೂ ಬಂದಿದ್ದಾರೆ. 9 ದಿನವೂ ನಡೆಯುತ್ತೆ. 9 ದಿನವೂ ನವರಾತ್ರಿ ಪೂಜೆಯಲ್ಲಿ ದೇವಿಗೆ ಪ್ರಸಾದ ಪಂಚಾಮೃತ ಎಲ್ಲ ಹಂಚುತ್ತಾರೆ. ನೋಡಿ, ಹೊರಗಡೆ ಅಂತೂ ತುಂಬ ಇನ್ನೂ ಮಕ್ಕಳು ಪೂಜೆ ಸ್ಟಾರ್ಟ್ ಆಗ್ತಾ ಆಗ್ತಾ ಮಕ್ಕಳು ಭಾಳ ಜನ ಬರ್ತಾರೆ. ಮತ್ತು ಇದು ಪ್ರಸಾದ ಹಂಚೋಕ್ಕೋಸ್ಕರ ಮಾಡಿರೋದು, ಅಲ್ಲಿ ಪ್ರಸಾದ ಹಂಚೋಕ್ಕೋಸ್ಕರ ರೆಡಿ ಮಾಡಿದ್ದಾರೆ. ಹಾಗೆ ದೇವಿ ಪುರಾಣನ ಎಲ್ಲರೂ ಕೇಳ್ಕೊತ ಶ್ರದ್ಧೆ ಭಕ್ತಿಯಿಂದ ಕೂತಿದ್ದಾರೆ. ವಯಸ್ಸಾದವರಿಗೆ ಒಳಗಡೆ ಕೂತ್ಕೊಳಕ್ಕಾಗಲ್ಲ, ಕೆಳಗೆ ಕೂತ್ಕೊಳಕ್ಕಾಗಲ್ಲ ಅಂತ ಅನ್ನೋರೆಲ್ಲ ಹೊರಗಡೆ ಕಟ್ಟೆ ಮೇಲೆ ಎಲ್ಲ ಹೊರಗಡೆ ಬಂದು ಕೂತಿದ್ದಾರೆ. ಹಾಗೆ ಇದು ನಮ್ಮೂರ ಗ್ರಾಮ ದೇವಿಯ ದೇವಸ್ಥಾನ. ನವರಾತ್ರಿಯ 9 ದಿನದ ಅಪ್ಡೇಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಮೊದಲನೇ ದಿನದ್ದು. ಹಾಗೆ ನಾನು ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ನಾಳೆ ದಿನದ ನವರಾತ್ರಿ ಪೂಜೆ ಅಪ್ಡೇಟ್ ಕೊಡ್ಕೊತ ಸಿಗ್ತೀನಿ. ಅಲ್ಲಿವರೆಗೂ ಶುಭರಾತ್ರಿ, ನಮಸ್ತೆ.